ನಮಸ್ತೆ ಎಲ್ಲರಿಗೂ. ಇವತ್ತು ಸ್ವಲ್ಪ ನಮ್ಮ ಮೈಸೂರಲ್ಲಿ ಕೆಲಸ ಮಾಡಿ ಬಂದಿದ್ನಲ್ಲ, ಗಾರ್ಡನ್ ಕೆಲಸ ಅಂತ ಮೈಸೂರಿಗೆ ಹೋದಾಗ ಆ ಗಾರ್ಡನು ನನ್ನ ಗಾರ್ಡನ್ ಎರಡೂ ಅಪ್ಡೇಟ್ ಕೊಡ್ತಾಯಿದ್ದೀನಿ ನೋಡಿ. ಇದು ಮೈಸೂರಿಗೆ ಹೋದಾಗ ಮಲ್ಲಿಗೆ ಗಿಡ, ದಾಸವಾಳ ಎಲ್ಲ ಪ್ರೂನ್ ಮಾಡಿದ್ದೆ. ಮಲ್ಲಿಗೆ ಗಿಡದಲ್ಲಿ ಮೊಗ್ಗು ಸ್ಟಾರ್ಟ್ ಆಗಿದೆ, ದಾಸವಾಳದಲ್ಲಿ ಇನ್ನೂ ಸ್ಟಾರ್ಟ್ ಆಗಿಲ್ಲ. ಆಮೇಲೆ ಗಿಡಗಳೆಲ್ಲ ಚೆನ್ನಾಗಿ ಚಿಗುರಿದ್ದಾವೆ. ನಾನು ಅಲ್ಲಿ ಪೂರ್ತಿ ಹಾರ್ಡ್ ಪ್ರೂನಿಂಗ್ ಮಾಡಿದ್ದೆ, ಒಂದು ಎಲೆನೂ ಇಲ್ದಂಗೆ ಮಾಡಿದ್ದೆ. ಅಲ್ಲಿ ನೀವು ಆ ವಿಡಿಯೋ ನೋಡೋಕೆ ಇಷ್ಟ ಇದ್ದವರು ನೋಡಿ, ಅದರಲ್ಲಿ ಹೆಂಗಿದ್ವು ಅಂತ ಗೊತ್ತಾಗುತ್ತೆ. ಇವಾಗ ಇಲ್ಲಿ ಯಾವ ಥರ ಕಾಣಿಸ್ತಾ ಇದೆ ಅಂತ ಅವಾಗ ನಿಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಪ್ರತಿಯೊಂದು ಎಲೆನೂ ಚಿಗುರಿದ್ದಾವೆ, ಆಮೇಲೆ ಪ್ರತಿಯೊಂದು ಎಲೆನೂ ಎಷ್ಟು ಶೈನಿಂಗ್ ಇದ್ದಾವೆ, ಗ್ರೀನಾಗಿದ್ದಾವೆ ಅಂತ ನೀವು ನೋಡ್ಬೋದು. ಅದರಿಂದ ಜಾಸ್ತಿ ಇವಾಗ ಜನವರಿಯಿಂದ ಫೆಬ್ರವರಿಲಿ ನೀವು ಆ ಪ್ರೂನಿಂಗ್ ಮಾಡ್ಕೊಂಡ್ರೆ ಈ ಥರ ಗಿಡಗಳು ಹೆಲ್ದಿಯಾಗಿ ಬೆಳೀತವೆ. ಇವು ಇನ್ನೂ ಮೊಗ್ಗಾಗಿ ಸ್ಟಾರ್ಟ್ ಆಗಿಲ್ಲ ದಾಸವಾಳ, ಮೊಗ್ಗಾಗಿ ಹೂವು ಬಿಟ್ಟಾಗ ಇನ್ನೊಂದು ಸರಿ ಕಳಿಸು ಅಂತ ಹೇಳ್ತೀನಿ ಅವಳಿಗೆ. ಇವಾಗ ಚಿಗುರಿರೋದು ಅವಳು ಕಳಿಸಿದ್ದಾಳೆ. ಮಲ್ಲಿಗೆ ಹೂವಿನ ಸೀಸನ್ ಅಲ್ವಾ, ಬೇಗನೆ ಮಲ್ಲಿಗೆ ಹೂವು ಮೊಗ್ಗು ಕಚ್ಚಿದೆ. ಅವನ್ನ ನಾನು ಮುಂದೆನೇ ಇಟ್ಟಿದ್ದೆ, ನೋಡಿದ್ದೆ ಇಲ್ಲೆಲ್ಲ ಎಷ್ಟು ಗಲೀಜಿತ್ತು ಎಲ್ಲ. ನಾನು ನಮ್ಮ ವಾರ್ಗಿತ್ತಿ, ನಮ್ಮ ವಾರ್ಗಿತ್ತಿ ಇನ್ನೊಬ್ಬಳು ಮಗಳು, ಅವಳು ಮೂವರು ಸೇರಿ ಮಾಡಿದ ಗಾರ್ಡನ್ ಕೆಲಸ ಅವತ್ತು ತುಂಬ ಹೊತ್ತು ಹಿಡೀತು ಅಂತೆಲ್ಲ ಶೇರ್ ಮಾಡಿದ್ದೀನಿ. ಆಮೇಲೆ ಇದು ಶೋ ಗಿಡ ನಾನು ತಂದಿದ್ದೀನಿ ಅಲ್ಲಿಂದ, ಅದನ್ನು ರಿಪೋರ್ಟ್ ಮಾಡಿರೋ ವಿಡಿಯೋ ಕೂಡ ನಿಮಗೆ ಹಾಕಿದ್ದೀನಿ. ಮ ದಾಸವಾಳದ ಕಟಿಂಗು ಅದು ಎರಡೂ ಕಟಿಂಗ್ ಇಟ್ಟಿರೋದು ಅದರದ್ದು ವಿಡಿಯೋ ಹಾಕಿದ್ದೀನಿ, ಮೈಸೂರಿಂದ ತಂದಿದ್ದ ಕಟಿಂಗು ಅಂತ. ನೋಡಿ, ಈ ಥರ ಜೋಡಿಸಿ ಬಂದಿದ್ವಿ ನಾವು ಎಲ್ಲ ತೆಗೆದು. ಆಮೇಲೆ ಆ ಖಾಲಿ ಇರೋ ಬಕೆಟಲ್ಲಿ ನಾನು ಹೂವು ವೇಸ್ಟು ಹಾಕ್ಕೊಂಡಿದ್ದೆ, ಅದನ್ನು ಹಾಕಿ ತುಂಬಿಸಿದ್ದಾಳೆ. ದೇವ್ರ ಹೂವು, ಆಮೇಲೆ ದಿನ ಎಲೆ ಹಣ್ಣಾಗಿ ಉದುರಿರುತ್ತಲ್ಲ ಹಳೆ ಎಲೆಗಳೆಲ್ಲ, ಅವನ್ನೆಲ್ಲ ತೆಗೆದಿರೋವೆಲ್ಲ ಒಂದು ಬಕೆಟಲ್ಲಿ ಗೊಬ್ಬರದ ಥರ ಆಗುತ್ತೆ, ಅದರಲ್ಲಿ ಹಾಕಿ ಸೆಲ್ ಮೇಲೆ ಒಂಚೂರು ಮಣ್ಣು ಹಾಕು ಅಂತ ಹೇಳಿದ್ದೆ. ಅದನ್ನೇ ನೀನು ಎಲ್ಲ ಗಿಡಗಳಿಗೂ ಹಾಕಬೋದು ಮುಂದೆ ಗೊಬ್ಬರದ ಥರ ಅಂತ. ಸ್ವಲ್ಪನೇ ಗಿಡ ಇರೋದಲ್ವ, ನಾವು ಆ ಥರ ಒಂದು ಬಕೆಟ್ ಇಟ್ಕೊಂಬಿಟ್ಟು ಆ ಥರ ಮಾಡ್ಕೊಳ್ಳೋದ್ರಿಂದ ನಮಗೆ ಸುಲಭವಾಗಿ ಖರ್ಚಿಲ್ದೇ ಗೊಬ್ಬರ ಸಿಗುತ್ತೆ. ನೋಡಿ ಎಲ್ಲ ಗಿಡ ಇದು. ಅದಾದಮೇಲೆ ಅಷ್ಟೇ ಕಳಿಸಿರೋದವಳು. ಅದಾದಮೇಲೆ ನನ್ನ ಗಾರ್ಡನಲ್ಲಿ ಇವತ್ತು ಈ ಹೂವು ಅರಳಿದೆ. ಇದು ಇದೊಂದು ಗಿಡ ಮಾತ್ರ ನಾನು ಕವರ್ ಕಟ್ಟಿದಾಗಿಂದ ಸುಮಾರು ಹೂವು ಅರಳಿದ್ದಾವೆ. ಅದಲ್ಲದೆ ಅಡಿನಿಯಂ ಫಸ್ಟು ಈ ವರ್ಷದ ಹೂವು ಇದು. ಇದು ತುಂಬ ಹಳೆಯ ಗಿಡ, ಫಸ್ಟು ಕೊಟ್ಟಿದ್ದು ನಮ್ಮ ರಾಯಚೂರು ಫ್ರೆಂಡು, ಆ ಗಿಡ ಇದು ಮೊದಲು ಕೊಟ್ಟಿದ್ದು. ಅದಾದಮೇಲೆ ಮಹೇಶು ರಾಯಚೂರವ್ರು ಕೊಟ್ಟಿರೋವೆಲ್ಲ ಇಲ್ಲಿ ಇಟ್ಟಿದ್ದೀನಿ. ಇವು ಕೂಡ ಇನ್ನೂ ಯಾವ ಬಿಟ್ಟಿಲ್ಲ, ಈ ಸರಿ ಬಿಡ್ಬೋದು, ಹೋದ ಸರಿ ಇಟ್ಟಾಗಿಂದ ಬಿಟ್ಟಿಲ್ಲ. ಇವೆಲ್ಲ ಇಟ್ಟು ಆರೇಳು ತಿಂಗಳಾಯಿತು. ಇದು ಸುಮಾರು ಒಂದೂವರೆ ವರ್ಷದ ಗಿಡ. ಅದಾದಮೇಲೆ ಇಲ್ಲಿ ಅಂಬರೀಷ್ ಲಿಲ್ಲಿ ಅಂತ ಬರುತ್ತಲ್ಲ, ಅವು ಮೊಗ್ಗಾಗಿದೆ. ಒಂದು ಮಾತ್ರ ದಪ್ಪ ಇದೆ, ಅದು ಯಾವ ಕಲರ್ ಅಂತ ಗೊತ್ತಿಲ್ಲ. ಅದನ್ನು ನಮ್ಮ ಫ್ರೆಂಡ್ ರಾಯಚೂರವ್ರು ಕೊಟ್ಟಿದ್ದು. ಇದು ನಾವು ಮನೇಲಿ ನಮ್ಮ ಮನೇಲಿ ಇತ್ತಲ್ಲ, ಇವಾಗ ಅವ್ರ ಮನೆಗೆ ನಾನು ಆ ಕಲರ್ ನಮ್ಮ ಮನೇಲಿ ಇದ್ದಿದ್ದು ಅವ್ರಿಗೆ ಕಳಿಸಿದ್ದೆ, ಅವ್ರ ಹತ್ರ ಇದ್ದಿದ್ದು ನನಗೆ ಕಳಿಸಿದ್ರು. ಅದು ಕಳಿಸ್ದಾಗಿಂದ ಹೂವು ಬಿಟ್ಟಿರಲಿಲ್ಲ. ನೋಡಬೇಕು ಈ ಸರಿ ಯಾವ ಹೂವು ಬಿಡುತ್ತೆ ಅಂತ ಗೊತ್ತಿಲ್ಲ, ಬಿಟ್ಟಾಗ ನಿಮಗೆ ಶೇರ್ ಮಾಡ್ತೀನಿ. ಇದು ನೋಡಿ ಶಂಖಪುಷ್ಪ ಡಬಲ್ ಪೆಟಲು ಜಾಸ್ತಿನೇ ಅರಳುತ್ತೆ. ಆದರೆ ಈ ಥರ ಹೂವು ಜಾಸ್ತಿ ಬೇಕು ಅಂದಾಗ ನಿಮಗೆ ಹಿಂದೆ ಇರೋ ಹೂವು, ನೆನ್ನೆ ಅರಳಿರೋ ಹೂವು ಎಲ್ಲ ಕಿತ್ತಾಕಬೇಕು, ಬೀಜ ಬರೋಕ್ಕೆ ಬಿಡಬಾರ್ದು. ಅದಾದಮೇಲೆ ಇಲ್ಲಿ ನಾನು ನೇರಳೆ ಹಣ್ಣಿನ ಗಿಡದಾಗ ಒಂದು ಮೆಣಸಿನ ಸಸಿ ಇಟ್ಟಿದ್ದೆ. ಕ್ಲೀನ್ ಮಾಡುವಾಗ ತುಂಬ ಹುಳ ಬಂದಿತ್ತು ಹೋದ ಸರಿನೇ, ಅವಾಗೆಲ್ಲ ಪ್ರೂನ್ ಮಾಡಿಬಿಟ್ಟಿದ್ದೆ, ಒಂದು ಎಲೆ ಇಲ್ದಂಗೆ. ಇವಾಗ ಚಿಗುರ್ಬಿಟ್ಟು ಚೆನ್ನಾಗಿ ಮೊಗ್ಗು ಕಚ್ಚಿದೆ. ಇದು ಸೂರ್ಯಮುಖಿ ಮೆಣಸಿನ್ಕಾಯಿ ಅಂತ ಮೇಲ್ಗಡೆ ತು ಥರ ಇರುತ್ತೆ ಇದು. ಈ ಥರ ಮಾಮೂಲಿ ಮೆಣಸಿನ್ಕಾಯಿ ಕೆಳಗಡೆ ಬಾಗಿರುತ್ತಲ್ವ, ಇದು ಮೇಲಕ್ಕೆ ಸೂರ್ಯನಿಗೆ ಅಂದರೆ ಆಕಾಶ ನೋಡ್ದಂಗೆ ಬಿಡ್ತಾ ಇರುತ್ತೆ. ಚೆನ್ನಾಗಿ ಬಿಟ್ಟಿದೆ ಇದು. ಈ ಸರಿ ಹುಳ ಇಲ್ಲ, ನಾನು ಅವಾಗವಾಗ ನೋಡ್ಕೊಳ್ಳೋದ್ರಿಂದ. ಆವಾಗ ನಾನು ಊರಿಂದ ಬಂದಾಗ ತುಂಬ ಹುಳ ಇತ್ತು, ಅದಕ್ಕೆ ನಾನು ಒಂದು ಎಲೆ ಇಲ್ದಂಗೆ ಇದು ಮಾಡಿಬಿಟ್ಟಿದ್ದೆ. ಮೆಣಸಿನ ಗಿಡ ಸರಿಯಾಗಿ ಕೇರ್ ಮಾಡಿದ್ರೆ ಒಂದು ವರ್ಷ ಇಟ್ಕೊಬೋದು ನಾವು. ನೋಡಿ, ಇದು ಮಾವಿನ ಗಿಡ. ಫಸ್ಟ್ ಹೋದ ವರ್ಷ ನನಗೆ ಹಣ್ಣು ಬಿಟ್ಟಿತ್ತು, ಮೂರು ಹಣ್ಣು ಅಂತ ಹೇಳಿದ್ನಲ್ಲ, ಅದೇ ಗಿಡ ಈ ಸರಿ ಎರಡು ಬಾರ್ ಬ್ರಾಂಚಲ್ಲೂ ಹೂವು ಬಂದಿದೆ. ಆದರೆ ಆ ಹೂವು ಎಷ್ಟಿರುತ್ತೋ ಏನೋ ಗೊತ್ತಿಲ್ಲ, ಯಾಕೆಂದರೆ ಇಲ್ಲಿ ಕೆಲಸ ನಡೆಯೋದ್ರಿಂದ ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ ಪಾಟ್ಗಳು ಸರಿಸ್ಬೇಕಾಗುತ್ತೆ. ಆವಾಗ ಹೂವು ಉದುರಿದ್ರೂ ಉದುರ್ಬೋದು. ಒಟ್ಟು ಹೋದ ವರ್ಷ ಬಿಟ್ಟಿದ್ದು ಈ ವರ್ಷ ಬಿಡ್ತು, ಅದೇ ಖುಷಿ. ಅದಾದಮೇಲೆ ಇದು ಆರ್ಟಿಫಿಷಿಯಲ್ ಆರೆಂಜ್ ಅಂತೂ ಬಿಡ್ತಾನೆ ಇರುತ್ತೆ. ನಾನು ಅವಾಗವಾಗ ಕಿತ್ಬಿಟ್ಟು ಮೊನ್ನೆ ಒಂದೆರಡು ಕಿತ್ತಿ ಜ್ಯೂಸ್ ಮಾಡಿದ್ದೀನಿ. ತಿನ್ನೋಕ್ಕಾಗಲ್ಲ, ತುಂಬ ಹುಳಿ ಇರುತ್ತೆ. ಜ್ಯೂಸ್ ಮಾಡ್ಕೊಂಡು ಕುಡಿಬೋದು, ಜ್ಯೂಸ್ ಚೆನ್ನಾಗೇ ಇರುತ್ತೆ. ನಿಂಬೆಹಣ್ಣಿನ ಜ್ಯೂಸ್ ತನಕ ಸ್ವಲ್ಪ ಫ್ಲೇವರು ಆರೆಂಜ್ ಫ್ಲೇವರೇ ಬರುತ್ತೆ, ಅಷ್ಟು ಇದಾಗಲ್ಲ. ಆಮೇಲೆ ಮೊನ್ನೆ ಕಟಿಂಗಲ್ಲಿ ಇದು ಚಿಗುರಿರೋ ಸ್ವಲ್ಪ ಚಿಗುರಿದ್ದು ನೋಡಿಸಿದ್ದೆ. ಇವತ್ತು ನೋಡಿ ಎಷ್ಟು ಚೆನ್ನಾಗಿ ಗೊತ್ತಾಗುತ್ತೆ ಅದು ಜಾಜಿ ಗಿಡದ ಕಟಿಂಗು ಅಂತ. ಇವತ್ತು ತುಂಬ ಚೆನ್ನಾಗಿ ಚಿಗುರುತ್ತೆ. ಅದಾದಮೇಲೆ ನಾನು ಫಸ್ಟ್ ಸ್ಟಾರ್ಟಿಂಗ್ ಮಾಡಿದ್ದು ದ ಇದು ಸಾಮಂತಿಗೆ ಹೂವಿಂದ ಕ್ಲೀನಿಂಗ್ ಅಲ್ವಾ. ಸುಮಾರು ಹದಿನೈದು ಇಪ್ಪತ್ತು ದಿನ ಆಗೋಷ್ಟೊತ್ತಿಗೆ ಮತ್ತೆ ಇದರಲ್ಲಿ ನಾನು ಮಣ್ಣೆಲ್ಲ ತಿರುವಾಕ ಚೆನ್ನಾಗಿ ಬೆಳೆದು ಅದರಲ್ಲಿ ಬೇಡದೇ ಇರಲ್ಲ ಗಿಡ ಬೆಳೆದಿತ್ತು. ಆಮೇಲೆ ಜಾಸ್ತಿ ಎಲೆಗಳು ಬೆಳೆದಿರೋವೆಲ್ಲ ತೆಗೆದು ಮತ್ತೆ ಇವತ್ತೆಲ್ಲ ಸಾಮಂತಿಗೆ ಗಿಡಗಳು ಕ್ಲೀನ್ ಮಾಡಿದೆ. ಯಾಕೆಂದರೆ ಒಂದು ಹದಿನೈದು ದಿನ ಆಗಿರೋದ್ರಿಂದ ಜಾಸ್ತಿ ಗಲೀಜೇನೇ ಇರಲಿಲ್ಲ. ಮಣ್ಣನ್ನು ಲೂಸ್ ಮಾಡಿದೆ. ಆಮೇಲೆ ಮಣ್ಣು ಸ್ವಲ್ಪ ಕಮ್ಮಿ ಇತ್ತು, ಒಂದು ಗ್ರೋ ಬ್ಯಾಗ್ಗಳು ಖಾಲಿ ಮಾಡಿದ್ವಿ ಏಯ್ಟೀನಿಂದ, ಅದನ್ನು ಸ್ವಲ್ಪ ಮಣ್ಣೆ ಇಟ್ಟಿದ್ವಿ. ಆ ಮಣ್ಣೆಲ್ಲ ಕಮ್ಮಿ ಇರೋದ ಪಾಟ್ಗಳಿಗೆ ಸೇವಂತಿಗೆ ಗಿಡಗಳಿಗೆ ಹಾಕಿದ್ದೀನಿ. ಯಾಕೆಂದರೆ ಆ ಸೇವಂತಿಗೆ ಗಿಡ ರೀಪಾಟ್ ಮಾಡಿದಾಗ ಹೋದ ಸರಿ ನಾವು ಕೆಳಗಡೆ ವೇಸ್ಟ್ ಹಾಕಿ ಮಾಡಿರ್ತೀವಿ, ಅರ್ಧಕ್ಕೆ ಹೋಗ್ಬಿಟ್ಟಿರುತ್ತೆ. ನೋಡಿ, ಈ ಥರ ಎಲ್ಲ ಮಾಡಿದ್ದೀನಿ. ಎಲ್ಲಕ್ಕೂ ಒಂದೇ ಸಮ ಮಣ್ಣು ಹಾಕಿ, ಇಲ್ಲದೇ ಇರೋಕ್ಕೆ ಹಾಕಿದ್ದೀನಿ, ಇಲ್ಲದೇ ಇರೋಕ್ಕೆ ಮಣ್ಣು ಲೂಸ್ ಮಾಡಿ ಕೆಳಗಡೆ ಮಣ್ಣಿಗೆ ಅಂಟಿರೋ ಎಲೆ, ಆಮೇಲೆ ಸ್ವಲ್ಪ ಒಣಗಿರೋ ಎಲೆ ಸ್ವಲ್ಪ ಸ್ವಲ್ಪ ಇದ್ವು. ಈ ಸರಿ ಜಾಸ್ತಿ ಏನಿರಲಿಲ್ಲ. ಅದಕ್ಕೆ ಒಂದೇ ದಿನಕ್ಕೆ ಸಾಮಂತಿಗೆ ಗಿಡ ಪೂರ್ತಿ ಕ್ಲೀನ್ ಆಯಿತು. ಅವಾಗವಾಗ ಈ ಥರ ನಾವು ಮಧ್ಯೆ ಮಧ್ಯೆ ನೋಡ್ಕೊಳ್ತಾ ಇದ್ದರೆ ಗಿಡಗಳು ಬೆಳೆಸೋದು ಈಸಿ ಆಗುತ್ತೆ, ಕ್ಲೀನಾಗೂ ಇರುತ್ತೆ ಪಾಟು, ರೋಗನೂ ಅಷ್ಟು ಬರೋಲ್ಲ. ಯಾಕೆಂದರೆ ನಾವು ಫಸ್ಟೇ ನೋಡ್ಕೊಂಬಿಡ್ತೀವಲ್ಲ, ರೋಗ ಬರೋದಕ್ಕಿಂತ ಮೊದಲೇ ನಾವು ಕೇರ್ ಮಾಡಿಬಿಟ್ರೆ ರೋಗ ಬರೋಲ್ಲ. ನೋಡಿ, ಗುಲಾಬಿ ಗಿಡದಲ್ಲೂ ಅದಾದಮೇಲೆ ಗುಲಾಬಿ ಗಿಡ ಮಾಡಿದ್ದು, ಇದರಲ್ಲೂ ಆಗಲೇ ಅಲ್ಲೊಂದು ಇಲ್ಲೊಂದು ಕಳೆ ಬೆಳೀತಾ ಇದೆ ಇವಾಗ. ಆಮೇಲೆ ಬೆಳ್ಳುಳ್ಳಿನೂ ನಾನು ಕಟ್ ಮಾಡಿದ್ದೆಲ್ಲ ಉದ್ದುದ್ದ ಬೆಳೆದಿದೆ ನೋಡಿ, ಇಲ್ಲೆಲ್ಲ ಈ ಥರ ಸಣ್ಣ ಸಣ್ಣದಾಗಿ ಬೆಳೆದಿದೆಯಲ್ಲ, ಅದನ್ನು ನಾವು ಇವಾಗಲೇ ರಿಮೂವ್ ಮಾಡಿಬಿಟ್ರೆ ನಾವು ಏನನ್ನ ಕೊಡೋದು ಲಿಕ್ವಿಡ್ಡು ಎನರ್ಜಿ ಎಲ್ಲ ನಮಗೆ ಗುಲಾಬಿ ಗಿಡಕ್ಕೆ ಸಿಗುತ್ತೆ. ಇಲ್ಲ ಅಂದರೆ ಈ ಕಳೆಗಳೇ ಜಾಸ್ತಿ ಅದರಿಂದ ಎನರ್ಜಿ ತಗೊಂಡು ಅವು ಫಾಸ್ಟಾಗಿ ಬೆಳೀತಾವೆ. ಅದರಿಂದ ನೀವು ಆವಾಗ ಕ್ಲೀನ್ ಮಾಡಬೇಕು. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.